Hi guys, welcome back to my channel. ನಾನು ನಿಮ್ಮ Mala Kushi ಮಾತಾಡ್ತಾ ಇರೋದು. ಇವತ್ತು ಈ ಕ್ರೋಶ ಡಿಸೈನ್ಸ್ ಹೇಗಿದೆ ಅಂತ ಕಮೆಂಟ್ ಮಾಡಿ. ಆರಾಮಾಗಿ ಇದು 350 ಚಾರ್ಜ್ ಮಾಡ್ಬೋದು, ಚೆನ್ನಾಗಿದೆ ಇದು. ಇದು ಬೇಬಿ ಕುಚ್ ಬಂದು 4 4 ಕಲರ್ಸು ಒಂದೊಂದು ಕುಚ್ಚು ಹಾಕಿದ್ದೀನಿ. ಬೀಡ್ಸ್ ಹಾಕಿ ಬೇಬಿ ಕುಚ್ಚು ಕ್ರೋಶ ಹಾಕಿ ಬೀಡ್ಸ್ ಹಾಕಿ 4 ಕಲರ್ 4 ಕಲರ್ ಕ್ರೋಶ ಕುಚ್ಚು ಹಾಕಿದ್ದೀನಿ. ಇವತ್ತಿನ ಡಿಸೈನ್ಸ್ ಇಷ್ಟಿತ್ತು. ಸ್ಯಾರಿ ಮದುವೆ ಸೀಸನ್ ಆಗಿರೋದ್ರಿಂದ ತುಂಬ ಸ್ಯಾರಿ ಬಂದಿತ್ತು. ಇಷ್ಟು ಸ್ಯಾರಿ ಒಂದೇ ಸರಿ ಬಂದಿತ್ತು. ಹಾಗಾಗಿ ಇದು ಡಿಸೈನ್ಸ್ ನೋಡ್ತಾ ಇರ್ಬೋದು. ಇದು ಸಿಲ್ವರ್ ಬೀಡ್ಸು. ಸಿಲ್ವರ್ ಬೀಡ್ಸು ಸ್ವಲ್ಪ ಜಾಸ್ತಿ ರೇಟ್ ಇರುತ್ತೆ. ಹಾಗಾಗಿ ಸ್ವಲ್ಪ ಚಾರ್ಜ್ ನಾವು ಬೀಡ್ಸು ಯಾವ ಥರ ವರ್ಕ್ ಯಾವ ಥರ ನೋಡ್ಕೊಂಡು ಚಾರ್ಜ್ ಮಾಡ್ಕೋಬೋದು. ಇದು ತುಂಬ ಎಲಿಗೆಂಟಾಗಿತ್ತು ಇದು ಡಿಸೈನ್ಸ್ ಮಾತ್ರ. ಸ್ಲ್ಯಾಟಿಂಗ್ ಡಿಸೈನ್ ಇದು. ಇದು ಅಷ್ಟೇ 350 ಸಿಂಗಲ್ ಸ್ಟೆಪ್ಪಲ್ಲಿ ಹಾಕೋದು ಕ್ರೋಶ. 350 ಚಾರ್ಜ್ ಮಾಡ್ಬೋದು. ಇದು ತುಂಬ ಚೆನ್ನಾಗೈತೆ ಡಿಸೈನು, ನನಗೆ ತುಂಬ ಇಷ್ಟ ಆಯಿತು. ಇದು ಫ್ಲವರ್ ಬಿಡ್ಸ್ ಹಾಕ್ಬೋದು, ರೌಂಡ್ ಬಿಡ್ಸ್ ಹಾಕ್ಬೋದು, ಯಾವ ಥರ ಬಿಡ್ಸ್ ಬೇಕಾದರೂ ಹಾಕ್ಕೊಂಡು ಈ ಥರ ಹಾಕ್ಕೋಬೋದು ನಾವು. ಫುಲ್ ಸ್ಯಾರಿ ಈ ಥರ ಬರ್ತೈತೆ ಸಿಂಗಲ್ ಕಲರಲ್ಲಿ. ಕುಚ್ಚು ಡಬಲ್ ಕಲರಲ್ಲಿ ಕಟ್ಟಿದ್ದೀನಿ. ಅದಾದಮೇಲೆ ಇದು ಬ್ರೈಡಲು ಸ್ಯಾರಿ, ಇದು ರಿಸೆಪ್ಷನ್ ಸ್ಯಾರಿ. ರಿಂಗ್ ಬೀಡ್ಸ್ ಹಾಕಿ ತ್ರಿಬಲ್ ಕ್ರೋಶ ಹಾಕಿದ್ದೀನಿ. ಯಾವ ಥರ ಐತೆ ಅಂತ ನೋಡಿ. ಇದು ವರ್ಕ್ ತುಂಬ ಜಾಸ್ತಿನೇ ಹಿಡಿಯುತ್ತೆ. ಕಲರ್ ಕಾಂಬಿನೇಷನ್ ತುಂಬ ಚೆನ್ನಾಗಿತ್ತು. ಡಿಸೈನ್ಸು ನೋಡ್ತಾ ಇರ್ಬೋದು. ತುಂಬ ಅಂದರೆ ತುಂಬ ಬ್ರೈಡಲ್ ಆಗಿತ್ತು. ನನಗಿಷ್ಟ ಆಯಿತು. ಬಟ್ ಬೇರೆ ಒಬ್ಬರು ಇದೇ ಕೇಳಿದರು, ಹಂಗಾಗಿ ಅದಕ್ಕೆ ಇದೇ ಹಾಕ್ಕೊಟ್ಟಿದ್ದೀನಿ ಅವರು ಕಸ್ಟಮರ್ ಕೂಡ. ಇದು ಅಷ್ಟೇ, ಇದು ಸ್ವಲ್ಪ ಸಿಂಪಲ್ ಆಗೈತೆ. ಡಬಲ್ ಕ್ರೋಶ ಹಾಕಿದ್ರೆ ಸ್ವಲ್ಪ ಇದು ಹೈಟ್ ಕಡಿಮೆ ಬರ್ತೈತೆ, ಹಂಗಾಗಿ ಸಿಂಗಲ್ ಡಬಲ್ ಕ್ರೋಶ ಹಾಕಿರೋದು. ಇದು ತ್ರಿಬಲ್ ಕ್ರೋಶ ಹಾಕಿದ್ರೆ ಸ್ವಲ್ಪ ಹೈಟ್ ಜಾಸ್ತಿ ಬರ್ತದೆ. ಡಬಲ್ ಕ್ರೋಶ ಹಾಕಿದ್ರೆ ಈ ಥರ ಬರ್ತೈತೆ. ತ್ರಿಬಲ್ ಕ್ರೋಶ ಹಾಕಿದ್ರೆ ಸ್ವಲ್ಪ ಚೆನ್ನಾಗಿ ಬರ್ತೈತೆ, ಇನ್ನೂ ಸ್ವಲ್ಪ ಹೈಟಾಗಿ. ನೋಡ್ತಾ ಇರ್ಬೋದು. ಇದು ಕೂಡ ಚೆನ್ನಾಗೈತೆ ಡಿಸೈನ್ಸು. ಅದಾದಮೇಲೆ ಇದು ತುಂಬ ತುಂಬ ಚೆನ್ನಾಗಿತ್ತು. ಈ ಥರ ಹಾಕಿದ್ದೆ. ಇದು ಬಂದು ಸ್ವಲ್ಪ ಸಿಂಪಲ್ಲಾಗಿ ಹಾಕಿದ್ದೀನಿ. ಅದು ಹೇಗೈತೆ ಅಂತ ನೋಡಿ ಹೇಳಿ. ನನ್ನ ಚಾನಲಲ್ಲಿ ಒಳ್ಳೊಳ್ಳೆ ಸ್ಯಾರಿ ಕ್ರೋಶ ಕುಚ್ಚು ಡಿಸೈನ್ಸು ನೀವು ನೋಡ್ಬೋದು. ಮತ್ತು ಅದರದ್ದು ಪ್ರೈಸು ಕೂಡ ಹೇಳ್ತೀನಿ. ಇದು ಅಷ್ಟೇ, ಇದು ತುಂಬ ಸಿಂಪಲ್ ಅಂತ ಹೇಳೋಕ್ಕಾಗಲ್ಲ. ಇದು ಚೆನ್ನಾಗಿದೆ ಡಬಲ್ ಕಲರ್ಸು.
ಇದು ಕೂಡ ನಂಗೆ ತುಂಬ ಇಷ್ಟ ಆಯಿತು. ಅದಾದಮೇಲೆ ನೀವು ನೋಡ್ತಾ ಇರ್ಬೋದು, ನನ್ನ ಹಳ್ಳಿ ವ್ಲಾಗ್ ಎಲ್ಲನೂ ಇದೆ. ಹೋಗಿ ಒಂದು ಸರಿ ಚೆಕ್ ಮಾಡಿ ಕಮೆಂಟ್ ಹಾಕಿ ಬನ್ನಿ ಫ್ರೆಂಡ್ಸ್. ಎಲ್ಲ ಥರ ವಿಡಿಯೋನೂ ಸಿಗುತ್ತೆ, ಅಡುಗೆ ಮತ್ತು ಕ್ರೋಶ ಕುಚ್ಚ ಡಿಸೈನ್ಸು ಎಲ್ಲನೂ ಇದೆ. Thank you for watching. Next ವ್ಲಾಗಲ್ಲಿ ಸಿಗೋಣ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮದುವೆದು ಇದು ಸ್ಯಾರೀಸು, ತುಂಬ ಸ್ಯಾರೀಸ್ ಇತ್ತು, ನೋಡ್ತಾ ಇರ್ಬೋದು. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. Thank you for watching. Bye friends.